ಸುತ್ತು ಹಳ್ಳಿಗಳಿಗೆ ಶ್ರೀಮಂತನೆಂದು ಮೆರೆಯುತ್ತಿದ್ದ ಆ ಸುಂದರ ರಾಜನೆಂದು ಈ ಮಹೇಂದ್ರನ ಪಿಸ್ತೂಲಿಗೆ ತನ್ನ ದೇಹವನ್ನೇ ದಾನವಾಗಿ ಅರ್ಪಿಸಿದಂತಾಯಿತು. ಈ ಮಹೇಂದ್ರ ಮಾಡಬೇಕೆಂದು ಮನಸ್ಸಿಟ್ಟರೆ ತನ್ನ ಪ್ರಾಣ ಹೋದರೂ ಕೈ ಬಿಟ್ಟವನಲ್ಲ. ಅದರಂತೆ ರಾವ್ ಬಹದ್ದೂರನ ಮನಸ್ಸು ಮೊದಲಿನಂತಿಲ್ಲ. ನನಗೆಲ್ಲಿ ಮೋಸ ಮಾಡುವ ಹೊಂಚು ಹಾಕುತ್ತಿದ್ದಾನೋ ಏನೋ. ರಾವ್ ಬಹದ್ದೂರ್, ನೀನು ಹೊಂಚು ಹಾಕಿದ್ದೆ ಆದರೆ ಸಂಚು ಮಾಡಿ ನನ್ನ ಚೂರಿಯಿಂದ ನಿನ್ನನ್ನು ಚುಚ್ಚಿ ಚುಚ್ಚಿ ಪ್ರಾಣ ತೆಗೆಯುತ್ತಾನೆ ಈ ಮಹೇಂದ್ರ. ಓಹೋ, ಪ್ರಾಯಕ್ಕೆ ಬಂದ ಪಕ್ಷಿ ಹಾರುತ್ತಾ ಇತ್ತ ಕಡೆ ಬರುತ್ತಿದ್ದರೆ ಇದ್ಯಾವ ಪಕ್ಷಿ? ಮೇಡಮ್ ನಿಲ್ಲೆ.
ಯಾಕೆ?
ಯೌವನಕ್ಕೆ ಬಂದ ಪಕ್ಷಿಯನ್ನು ಕಂಡು ತಡೆಯಲಾರದ ಮನಸ್ಸಿಗೆ ಸಮಾಧಾನಗೊಳಿಸಬೇಕಾದ್ರೆ ಏನ್ ಮಾಡುತ್ತಾರೆ?
ನೀನೇನ್ ಹೇಳ್ತಿರ್ವಿ? ನನಗೊಂದು ಅರ್ಥವಾಗ್ಲಾರ್ದು. ನೀವ್ಯಾರು, ನಿಮ್ಮ ಹೆಸರೇನು?
ನಾನೊಬ್ಬ ಅಮಾನುಷಿಕ ವಸ್ತುಗಳ ಕೈವಶವಾಗಿರುವ ಡೇಂಜರ್ ಮ್ಯಾನ್. ನನಗೆ ಮರ್ಡರ್ ಮಹೇಂದ್ರನೆಂದು ಕರೆಯುತ್ತಾರೆ.
ಓಹೋ, ಹೀಗ? ಹಾಗಾದ್ರೆ ಸ್ವಲ್ಪ ದಾರಿ ಬಿಡ್ತೀರಾ?
ಅಲ್ಪ ಸ್ವಲ್ಪವೆಂದು ಸಮಯ ವ್ಯರ್ಥಗೈಯದಿರು. ಬಾ, ಬಣ್ಣದ ಮಾತುಗಳಿಂದ ನಿನ್ನನ್ನು ಹೊಗಳಲು ಸಮಯವಿಲ್ಲ. ಬಾ, ನನ್ನ ನಪ್ಪು ಬಾ.
ಏ, ಏನಂದೆ? ಬಾಯಿಗೆ ಬಂದಂತೆ ಬೊಗಳಬೇಡ, ಸುಮ್ಮನೆ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ. ಈ ಹಣ್ಣಿನ ರುಚಿ ನೋಡಿ ಚಟ ಮುರಿಸಿಕೊಂಡು ಹೋಗಲು ಬಂದಿರುವೆ.
ಬೇಡ ನನ್ನ ಕೈನ. ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡೋದು ಸರಿಯಲ್ಲ.
ಲೇ ಕಾಮಿನಿ, ತಮ್ಮ ಕಾಮ ನೆತ್ತಿಗೇರಿದಾಗ ಮನೆಯಲ್ಲಿರುವ ಮೈದನನ್ನು ಬಿಡದೆ ಒತ್ತಾಯದಿಂದ ಪ್ರೀತಿಸಿದ ಪತಿವ್ರತೆಯರು ಎಷ್ಟಿಲ್ಲ ಈ ಪ್ರಪಂಚದಲ್ಲಿ. ಗಂಡನಿಗೆ ವಂಚಿಸಿ ಗಾಡಿ ಹತ್ತಿ ಮಾಡಿ ಲಾಡ್ಜಿಗೆ ಹೋಗಿ ರಂಡಿ ಬಜಾರದಲ್ಲಿ ಚೈನಿ ಮಾಡಿ ಬರುವ ನಿಮ್ಮಂತ ಸತಿಯಂದಿರೆಷ್ಟಿಲ್ಲ ಈ ನಾಡಿನಲ್ಲಿ.
ಮಿಂಡನಿಗೋಸ್ಕರ ಗಂಡನಿಗೆ ವಿಷ ಹಾಕಿಕೊಂದ ಸತಿಯಂದಿರೆಷ್ಟಿಲ್ಲ ಈ ಪ್ರಪಂಚದಲ್ಲಿ. ಇಷ್ಟೆಲ್ಲ ನಿಮ್ಮಂತ ಸತಿ ಸೂಳಿಯರು ಮಾಡಿರುವ ಸತ್ಯ ಸಂಗತಿಗಳೇ ನನಗೆ ಗೊತ್ತಿಲ್ಲವೇ?
ಸ್ವಲ್ಪ ತಾಳು, ನಿನಗೆ ನಾನು ಏನಾಗ್ಬೇಕು?
ಪ್ರೇಮ ಸಲ್ಲಾಪವಾಡಲು ಪ್ರೇಯಸಿಯಾಗಬೇಕು.
ಇರದಿದ್ರೆ?
ಇರದಿದ್ದರೆ ಈ ಲೋಕದಿಂದ ಪಯಣಿಸಬೇಕಾಗುತ್ತದೆ.
ಅಯ್ಯೋ, ನಾನೇನ್ ಮಾಡ್ಲಿ? ಇಲ್ಲಿಂದ ಪಾರಾಗಿ ಹೋಗ್ಬೇಕೆಂದ್ರೆ ಅಣ್ಣ, ನಿಮಗೆ ಕೈ ಮುಗಿತೀನಿ, ನನಗೇನು ಮಾಡಬೇಡ.
ನುಡಿಯದಿರು ಹುಚ್ಚು ಹೆಣ್ಣೆ ಅಣ್ಣನೆಂದು. ನಿಮ್ಮಂತ ಅರಗಿಣಿಗಳೆಲ್ಲ ಅಣ್ಣನೆನ್ನುತ್ತಾ ಹೋದರೆ ಈ ಪ್ರಪಂಚವೇ ಮಣ್ಣಾಗಬೇಕಾಗುತ್ತದೆ. ಏಯ್, ನಿನ್ನ ಹೆಸರೇನು?
ಮಿಸ್ ಪ್ರಿಯಾಂಕಾ.
ಮಿಸ್ ಪ್ರಿಯಾಂಕಾ. ಇದು ನನ್ನ ನಿನ್ನ ಪ್ರಥಮ ಅಂಕ. ಕುದಿಯುತ್ತಿರುವ ಕಾಮವನ್ನು ತಂಪು ಮಾಡಬೇಕಾದರೆ ಅರ್ಪಿಸು ಬಾಯಿ ನಿನ್ನ ಶರೀರವನ್ನು.
ಅಯ್ಯೋ, ಯಾರಾದ್ರೂ ಕಾಪಾಡಿ!
ಅತಳ ವಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಟರು ಏನಾಗದು.
ಏಯ್, ಯಾರು ನೀನು?
ಕಾಮದ ಮಲೇರಿದ ಕತ್ತೆಗೆ ಒದ್ದು ಕಳಿಸಲು ಬಂದಿರುವ ಅರ್ಜುನ.
ಅರ್ಜುನ? ಲೇ, ನಿನ್ನ ಜೀವನ ಬೇಡವಾದರೆ ಇಲ್ಲಿ ನಿಲ್ಲು, ಇರದಿದ್ದರೆ ಹೊರಟು ಹೋಗು.
ಏಯ್, ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡುತ್ತಿರುವ ನಿಮ್ಮತ್ತ ನಾಯಿ ಪ್ರಾಣ ತೆಗೆಯುವುದು ಏಯ್ ಅಸಾಧ್ಯದ ಮಾತಲ್ಲ. ಬಟ್ ಯಾವಾಗಲೂ ಪರರ ಹೆಣ್ಣನ್ನು ಕಣ್ಣೆತ್ತಿ ನೋಡುವವನು ಗಂಡಸೇ ಅಲ್ಲ.
ಈಗ ನಿನಗೇನಾಗಬೇಕಾಗಿದೆ? ಹೋಗ್ತೀಯೋ ಅಥವಾ ಇಲ್ಲೋ? ಏ ಪ್ರಿಯಾ, ಇಂದು ನಿನ್ನ ಟೈಮ್ ಸರಿ ಇದೆ, ಇಂದು ನೀನು ಬಚಾವಾದೆ. ಮತ್ತೊಂದು ದಿನ ಸಿಕ್ಕಾಗ ಈ ನಿನ್ನ ಶೀಲ ಈ ಮಹೇಂದ್ರ ತಿನ್ನುವ ಫಲ.
ಹಿಂಸ ಜಂತುವಿನ ಸ್ಥಳಕ್ಕೆ ಬರಬೇಕಾದರೆ ತಮ್ಮ ಹುಷಾರಿನಲ್ಲಿ ಬರುತ್ತಾರೆ. ಮತ್ತೆ ನಿಮ್ಮಂತವರಿಗೆ ಬರುವುದು ಒಂದಲ್ಲ ಒಂದು ದಿನ ಕಟ್ಟಿಗೆಯಲ್ಲಿ ಸುಡುವ ಪ್ರಸಂಗ.
ಏಯ್, ನನಗೆ ಟೈಮ್ ಇಲ್ಲ. ಇರದಿದ್ರೆ ನಿನ್ನನ್ನು ಹುಟ್ಟಿಲ್ಲ ಅನಿಸ್ಬಿಡ್ತಿದ್ದೆ.
ಮಿಸ್ಟರ್, ಅಕಸ್ಮಾತ್ ನಿನಗೆ ಟೈಮ್ ಸಿಕ್ಕರೆ ಹೇಳು, ನಾನೇ ಅಲ್ಲಿಗೆ ಬರುತ್ತೇನೆ. ಯಾಕೆಂದರೆ ನನಗೂ ಬೇಕಾಗಿರುವುದು ನಿನ್ನಂಥವರೇ.
ನನಗೆ ಬೇಕಾಗಿರುವುದು ನೀನಲ್ಲ, ಇಲ್ಲಿದೆ ನೋಡು ಅರಳಿದ ಪುಷ್ಪ. ಬರುವೆ ಚಿನ್ನ.
ಆಟ ಹುಡುಗಾಟವ ಪರಮಾತ್ಮನಾಟವೋ.
ಹಾ, ಯಾರಮ್ಮ ಇವನು?
ನನಗೊಂದು ಗೊತ್ತಿಲ್ಲ, ನಾನೇ ಊರಿಗೆ ಹೊಸಬ್ಳು.
ಯಾರ ಮನೆಯವರು?
ಚಕ್ರವರ್ತಿ ಮನೆಗೆ ಬಂದಿರುವೆ.
ಓಹೋ, ಮೊನ್ನೆ ಆ ಮೂಲಂಗಿ ಹೇಳಿದ ಚಕ್ರವರ್ತಿ ಪ್ರೇಯಸಿ ಪ್ರಿಯಾಂಕಾ ಇವಳೇ. ಇದು ಒಳ್ಳೆಯ ಸಂದರ್ಭ, ಹೇಗಾದರೂ ಮಾಡಿ ಇವಳಿಂದ ನನ್ನ ಕಾರ್ಯ ಸಾಧಿಸಲೇಬೇಕು. ಹಾ, ಈಗ ನೀವೇನು ಮಾಡುತ್ತಿರುವೆ?
ಏನಿಲ್ಲ, ಇವನನ್ನ ನೋಡಿದ್ರೆ ಸಾಕ್ಷಾತ್ ಅರ್ಜುನನೇ ಕಂಡಂತೆ ಕಾಣ್ತಾನೆ. ಇವನಿಗೆ ನನ್ನ ಕಾಮದ ಬಲೆ ಬೀಸ್ಲಿ. ನಿಮ್ಮ ಮದುವೆ ಆಗಿದೆಯಾ?
ಮದುವೆ? ನನಗೆ ಮದುವೆ ಏನಮ್ಮ? ನನಗೆ ಮದುವೆ ಎಂದರೆ ಆಗುವುದಿಲ್ಲ.
ಇಲ್ಲದ ಆಸೆ ಬರುವಂತೆ ನಾ ಸಹಾಯ ಮಾಡುವೆ.
ಅಂದರೆ?
ನನ್ನದು ಮದುವೆಯಾಗಿಲ್ಲ, ನೀವು ನನ್ನ ಕೈ ಹಿಡಿತೀನಿ ಅಂದ್ರೆ?
ನೋಡು ಪ್ರಿಯಾಂಕಾ, ನಿನ್ನನ್ನು ನಾನು ಆ ದೃಷ್ಟಿಯಿಂದ ಕಂಡಿಲ್ಲ.
ಕಾಣದಿರುವ ಆ ದೃಷ್ಟಿಯನ್ನ ಬದಲಿಸಿ ನೋಡಿ.
ನೋಡು ಪ್ರಿಯಾಂಕಾ, ನನ್ನದೊಂದು ಮಾತು ನಡೆಸಿಕೊಡ್ತೀಯ?
ನೀವು ಮಾಡಿರುವ ಉಪಕಾರಕ್ಕೆ ಒಂದೇ ಮಾತೇಕೆ, ಸಾವಿರ ಮಾತಾದ್ರೂ ನಡೆಸುವೆ.
ಸತ್ಯವಾಗಿ ಇವು ನಡೆಸಿಕೊಡ್ತೀಯ?
ನನ್ನ ಹೆತ್ತವರ ಆಣೆಯಾಗಿಯೂ.
ನೋಡು ಪ್ರಿಯಾಂಕಾ, ಈ ನಿನ್ನ ಕಾಮದ ದೃಷ್ಟಿಯನ್ನು ಕಿತ್ತಿ ಬಿಸಾಕಿ ನನ್ನನ್ನು ನಿನ್ನ ಒಡ ಹುಟ್ಟಿದ ಅಣ್ಣನೆಂದು ತಿಳಿಯುತ್ತೀಯ.
ಕಂಡ ಕಂಡ ಹೆಣ್ಣಿನ ಮೇಲೆ ಕಣ್ಣು ಹಾಕೋ ಈ ಕಲಿಕಾಲದಲ್ಲಿ ನನ್ನಂತ ಯೌವನದ ಹೆಣ್ಣು ಒತ್ತಾಯಿಸಿದ್ರು ತಂಗಿ ಎಂದು ಭಾವಿಸ್ತೀಯಲ್ಲ. ನಿಜವಾಗ್ಲೂ ನಿಮ್ಮಂಥವರು ಈ ಸಮಾಜದಲ್ಲಿ ಯಾರೂ ಇಲ್ಲ ಅಣ್ಣ, ಇಲ್ಲ.
ತಂಗಿ, ನೀನು ನಡೆಯುವ ಜೀವನದ ಹೆಜ್ಜೆ ತಪ್ಪಿಸಲು ನಿನ್ನ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಇಡುವಂತೆ ನಾನು ಮಾಡುತ್ತೇನೆ. ನೀ ಮೆಚ್ಚಿದವನ ಜೊತೆ ನಿನ್ನ ಮದುವೆ ಮಾಡಿಸುವ ಭಾರ ನನ್ನದು ಇರಲಿ ತಂಗಿ.
ಅಣ್ಣ, ನೀವ್ಯಾರು ಏನೆನ್ನುವುದೇ
ಗೊತ್ತಾಗಲಿಲ್ಲಂತೆಯೇ ನಮ್ಮ ಅದೊಂದು ದೊಡ್ಡ ಸಂಗತಿ. ನನ್ನ ಜೀವನದ ಸ್ಟೋರಿ ತಿಳಿಯಬೇಕೆನ್ನುವ ಆಸೆ ನಿನಗಿದ್ದರೆ ಬಾ, ಆ ಗಿಡದ ನೆರಳಿಗೆ ಕುಳಿತುಕೊಂಡು ಎಲ್ಲ ವಿಷಯವನ್ನು ಹೇಳುತ್ತೇನೆ.
ನಡೆಯಲ್ಲ.